ನಮಸ್ಕಾರ ರೀ ಎಲ್ಲರಿಗೂ. ನಿನ್ನೆ ಆ್ಯಕ್ಚುಲಿ ನೈಟ್ ಆಯಿತು ಟ್ರ್ಯಾಕ್ಟರ್ ಹೊಡೆಯೋದು, ಸುಮಾರು 8-10 ಗಂಟೆ ಮಟ್ಟ ಆಯಿತು. ನನಗೆ ಇರೋಕ್ಕಾಗೋದಿಲ್ಲ ಅಷ್ಟೊತ್ತಿಗೆ. ಅವ್ರಿಗೆ ಹೇಳಿಬಿಟ್ಟು ಹೋಗಿದ್ದೆ ಹೆಂಗೆ ಹೊಡಿದ್ದಾರೆ ಅಂತ. ನೋಡೋಕೆ ಬಂದು ಮಾರ್ನಿಂಗು ತುಂಬ ಚೆನ್ನಾಗಾಗಿದೆ, ಚೆನ್ನಾಗಿ ಹೊಡೆದಿದ್ದಾರೆ. ಅದು ಬಲರಾಮ ಟ್ರ್ಯಾಕ್ಟರ್ ಹೊಡೆದಿದ್ದು. ಇವಾಗ ಇದಾಗಿಂದ ನೆಕ್ಸ್ಟು ಲೋಟ್ರ್ ಹೊಡಿಬೇಕಂತ ಮಾಡಿದ್ದೀನಿ. ಇನ್ನೂ ಇವತ್ತು ಬಂದಿಲ್ಲ ಲೋಟ್ರ್ ಹೊಡೆಯೋದಕ್ಕೆ, ಯಾಕಂದರೆ ಈಗ ಆಲ್ರೆಡಿ ಎಲ್ಲ ಕಡೆಗೆ ಬಿತ್ತನೆ ಸ್ಟಾರ್ಟ್ ಆಗಿದೆ, ಎಲ್ಲ ಬ್ಯುಸಿ ಆಗಿದ್ದಾರೆ. ಒಂಥರ ಹೆಂಗಪ್ಪ ಅಂದ್ರೆ ಪಾಳೆ ಪ್ರಕಾರ ಆಗಿಬಿಟ್ಟೈತಿ. ನಾವು ಯಾವಾಗ ಫೋನ್ ಮಾಡಿರ್ತೀವಿ, ನಮ್ಮ ಪಾಳೆ ಬಂದಾಗ ಅವ್ರು ಬಂದಂಗೆ ಆಗೈತಿ. ಮತ್ತೇನು ಮಾಡೋಕ್ಕಾಗಲ್ಲ ಪಾಪ. ಎಲ್ಲ ರೈತರದ್ದು ಏನಾಗಿದೆ ಅಂದರೆ ಈಗ ಸ್ವಲ್ಪ ಮಳೆದು ಹೊಳವು ಕೊಟ್ಟೈತಿ ಈಗ ಬಿತ್ಕೊಳ್ಳೋ ಟೈಮ್ದಾಗ ಬಿತ್ಕೊಂಡ್ಬಿಡ್ತಾರೆ ಎಲ್ಲರೂ. ಮತ್ತು ಆಮೇಲೆ ಸುಮ್ಮನೆ ಮಳೆ ಬಂದು ಹತ್ತಿದಾಗ ಎಲ್ಲ ರಾಡಾಗಿ ಎಲ್ಲ ಇದಾಗಿ ಕೆಸರು ಗದ್ದೆ ಆಗುತ್ತಲ್ಲ ಒಮ್ಮೊಮ್ಮೆ. ಸರಿಯಾಗಿ ಹೊಳವಿದ್ದಾಗ ಬಿತ್ಕೊಂಡ್ರೆ ಚೆನ್ನಾಗಿರುತ್ತೆ, ಒಂದ್ ಸ್ವಲ್ಪ ಹದ ಇರುತ್ತೆ, ಕಾಳು ಚೆನ್ನಾಗಿ ಬೀಳುತ್ತೆ ಟ್ರ್ಯಾಕ್ಟರ್ದಲ್ಲಿ. ಅದಕ್ಕೆ ಈಗ ಎಲ್ಲರೂ ಈಗ ರೈತರು ಬ್ಯುಸಿ ಆಗಿದ್ದಾರೆ, ಟ್ರ್ಯಾಕ್ಟರ್ದವ್ರು ಬ್ಯುಸಿ ಆಗಿದ್ದಾರೆ. ನೋಡೋಣ ನಮ್ದು ಯಾವಾಗ ಆಗುತ್ತೆ. ಇನ್ನೂ ಸ್ವಲ್ಪ ಕೆಲಸ ಇದೆ, ಎಲ್ಲ ಮುಗಿಸ್ಕೊಂಡು ಇನ್ನೂ ನಾನು ಬೀಜ ಗೊಬ್ಬರ ಏನೂ ತಂದಿಲ್ಲ, ಕೃಷಿ ಆಫೀಸ್ನಲ್ಲಿ ಹೋಗಿ ತರಬೇಕು. ನೋಡೋಣ. ಅದರಲ್ಲಿ ಸ್ಪೆಷಲಾಗಿ ಇವತ್ತು ಇಬ್ಬರು ಗೆಸ್ಟ್ ಬಂದಿದ್ದಾರೆ ನಮ್ಮ ಹೊಲಕ್ಕೆ. ಅಂದರೆ ಹಠ ಮಾಡ್ತಾಯಿದ್ರು, ನಾನು ಬರ್ತೀನಿ ನಾನು ಬರ್ತೀನಿ ಅಂತೇಳಿ. ಹೊಲ ನೋಡಬೇಕು ಅಜ್ಜನ, ಅದು ನೋಡ್ತೀನಿ. ಒಂದು ನಿಮಿಷ ತೋರಿಸ್ತೀನಿ ನಿಮಗೆ ಇವ್ರು ಯಾರು ಗೆಸ್ಟ್ ಅಂತೇಳಿ. ಹಾಯ್.
ಎಲ್ಲರೂ ಆರಾಮದಿರಾ?
ಹಾಂ, ಕೇಳ, ಎಲ್ಲ ಕೇಳ.
ಅದೇ ಇಲ್ಲ.
ಆರಾಮಿದ್ರೆ ಏನು ಕೇಳಿ ಎಲ್ಲರಿಗೂ.
ಆರಾಮದಿರಾ ಎಲ್ಲಾರು?
ಇವರು ವರುಣ್ ಅಂತೇಳಿ ನನ್ನ ದೊಡ್ಡ ಮಗ. ಇವಳು ನನ್ನ ಸಣ್ಣ ಮಗಳು ತನುಶ್ರೀ ಅಂತೇಳಿ. ಹಾಯ್ ಮಾಡು ಮಗ. ಹಾಯ್. ಎದಕ್ಕೆ ಬಂದ್ರಿ?
ಅಟಿ ಕೂತೆ.
ಆ, ಎಲ್ಲಿ ಬಂದ್ರಿ?
ಅಲ್ಲಿ ಬರ್ತೀರಿ.
ನೀ ಹೇಳು, ಎಲ್ಲಿ ಬಂದ್ರಿ ಈಗ? ಅಜ್ಜ ಹೊಲ.
ಅಚ್ಚ ಒಳಕ.
ಅಜ್ಜ ಹೊಲಕ್ಕೆ ಬಂದಿರಿ. ಹ್ಞೂ. ಹಾಯ್.
ಹಾಯ್, ಎಲ್ಲರೂ ಆರಾಮದೀರಾ?
ಪಾಪು ಎಲ್ಲಿ ಬಂದಿರಿ?
ಅಜ್ಜನ ಹೊಲಕ್ಕ.
ಅಜ್ಜ ಹೊಲಕ್ಕೆ ಬಂದಿರಿ, ನೋಡಕ್ ಬಂದಿರಿ?
ಹಾ. ಹಾ, ಹೊಲಕ್ ಬರ್ತೀವಿ.
ಅಜ್ಜ ಅಲ್ಲದಾನ?
ಮ್ಯಾಗ.
ಯಾರ ಕಡೆ?
ಮ್ಯಾಗ.
ಹೌದಾ?
ಹಾ.
ಹಾಯ್ ಮಾಡಿ ಎಲ್ಲರೂ.
ಹಾಯ್.
ಹೇಗಿದ್ದಾರೆ ನಮ್ಮ ಮಕ್ಕಳು? ಚೆನ್ನಾಗಿದಾರಲ್ಲ? ಇಷ್ಟ ಆದರೆ ಲೈಕ್ ಮಾಡಿ.
ಏ ಓಡಬೇಡ್ರು ಪಪ್ಪು, ಏ ಹುಷಾರು ಹುಷಾರು, ಓಡಬೇಡ್ರಿ. ಬಾ ಇಲ್ಲಿ, ತಂಗಿ ಕರ್ಕೊಂಡೋಗು. ಬರೋ ಬಾ, ಕರ್ಕೊಂಡೋಗಿ ಈಕಿನ. ಓಡಬೇಡ್ರಿ, ಬೀಳ್ತೀರಿ. ಅಲ್ಲಿ ಹೋಗ್ಬೇಡ, ಈ ಕಡೆ ಬಾ ಪಪ್ಪು. ಕಸ ಆಯ್ತು ಬಾ ಇನ್ನು. ಹಾಂ, ಹೋಗೋಣ ಮನೆಗೆ, ಟೈಮ್ ಆಗುತ್ತಾ, ಹೋಗೋಣ. ಯಾಕೆ ಇನ್ನೂ ಇರ್ತೀರಾ? ಏನು ಮಾಡ್ತೀರಿ ಇಲ್ಲಿ? ಏನು ಮಾಡ್ತೀರಿ ನೀವು ಇಲ್ಲಿ?
ಹಂಗೆ ಒಂದ್ ಸ್ವಲ್ಪ ಆಟ.
ಹಾಂ, ಆಟ ಆಡ್ತೀರಾ ಇಲ್ಲಿ? ಹ್ಞೂ. ಏನೇ ಹೇಳಿ ಸ್ನೇಹಿತರೆ, ಭೂಮಿ ತಾಯಿ ಸೇವೆ ಮಾಡೋದು, ಭೂಮಿ ತಾಯಿ ದುಡಿಯೋದು ತುಂಬ ಅದೃಷ್ಟ ಮಾಡಿರಬೇಕು. ಅದೃಷ್ಟ ಅಲ್ಲ, ತುಂಬ ಖುಷಿ ವಿಚಾರ. ಯಾಕಂದರೆ ನಮ್ಮ ಜೀವನಕ್ಕೆ, ನಮ್ಮ ಬದುಕಕ್ಕೆ ಅನ್ನ ಮಾಡಿಕೊಡೋದು ಈ ಭೂಮಿ ತಾಯಿ. ಅದನ್ನೇ ನೆನೆಸಿಕೊಂಡು ದುಡಿಯೋದ್ರೆ ನಮಗೊಂದು ತುತ್ತು ಅನ್ನ ಸಿಗುತ್ತೆ. ಇದ್ದಂಥ ಭೂಮಿಯಲ್ಲಿ ನಾವು ಕೆಲಸ ಮಾಡಿದರೆ ಆ ಭಗವಂತ ಮೆಚ್ತಾನ, ಆ ಭೂಮಿ ತಾಯಿನೂ ಮೆಚ್ತಾಳೆ. ಯಾಕೆಂದರೆ ಹಾಗೆ ಬಿಡೋದು ತಪ್ಪಾಗುತ್ತೆ. ಯಾಕೆ ಎಷ್ಟೋ ಜನ ಒಂದು ತುಂಡು ಭೂಮಿ ಇರೋದಿಲ್ಲ, ತುಂಬ ಕಷ್ಟಪಡ್ತಿರ್ತಾರೆ ಅಲ್ಲಲ್ಲಿ ಕೆಲಸ ಮಾಡಿಕೊಂಡು. ನಾವು ಇದ್ಕೊಂಡು ಇದನ್ನು ಉಪಯೋಗ ಮಾಡ್ಕೊಳ್ಳಿಲ್ಲ ಅಂದರೆ ನಮ್ಮಷ್ಟು ದಡ್ಡತನ ಯಾರೂ ಇಲ್ಲ. ಇದು ನನ್ನ ಅಭಿಪ್ರಾಯ ಅಷ್ಟೇ, ಮತ್ತೊಂದು ಏನಿಲ್ಲ. ಏನಪ್ಪ ಅಂದರೆ, ಈಗ ನನ್ನ ತಂದೆಯವರೆಲ್ಲ ಆ್ಯಕ್ಚುಲಿ ತಂದೆಯವ್ರದ್ದು ತೀರ್ಕೊಂಡು ಸುಮಾರು 5 ವರ್ಷ ಆಯಿತು. ಅವರ ನೆನಪಲ್ಲೇ ಈ ಭೂಮಿಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇನ್ನು. ಯಾಕಂದರೆ ಕೊಟ್ಟಂಥ ಒಂದು ಅವ್ರ ಭಿಕ್ಷೆ ನನಗೆ, ಯಾಕಂದ್ರೆ ನನ್ನ ಅದೃಷ್ಟ ಅದು. ಏನೇ ಆಗಲಿ, ಕಷ್ಟ ಆಗಲಿ, ಸುಖ ಆಗಲಿ, ಒಂದು ಬಾಡಿಗೆ ಆಳು ತೊಗೊಂಡು, ಬಾಡಿಗೆ ಇದು ತೊಗೊಂಡು, ಗಾಡಿ ತೊಗೊಂಡು, ಎಲ್ಲರೂ ಮಾಡಿಕೊಂಡು ಎಷ್ಟೋ ಬರಲಿ, 4 ಕಾಳು ಹಾಕಿರ್ತೀನಿ ಭೂಮಿಗೆ. ಆ ಕೊಟ್ಟಂಥ ಪೀಕ್ನಲ್ಲಿ ಕೊಡೋದು ಬಿಡೋದು ಆ ಭೂಮಿ ತಾಯಿಗೆ ಇದ್ದು. ಯಾವುದೇ ಒಂದು ನಿರೀಕ್ಷೆ ಇಲ್ಲದೆ ನಾವು ದುಡಿಬೇಕಾಗುತ್ತೆ. ನಿರೀಕ್ಷೆ ಇಟ್ಕೊಂಡು ನಾವು ದುಡಿಯೋದಲ್ಲ, ಆ ಭೂಮಿ ತಾಯಿಗೆ ನಂಬಿಕೊಂಡು ನಾವು ಹಾಕಿದರೆ ಪ್ರತಿಫಲ ಒಂದಿಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ ಅಲ್ವಾ?